ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕೇರಳದಲ್ಲಿರುವ ಅನಂತ ಪದ್ಮನಾಭಸ್ವಾಮಿಯ ದೇವಾಲಯದಲ್ಲಿ 18 ಅಡಿ ಉದ್ದದ ದೇವರ ಮೂರ್ತಿಯನ್ನು ನೋಡಬೇಕೆಂದರೆ ನೀವು ಮೂರು ಬಾಗಿಲುಗಳ ಮೂಲಕ ದೇವರ ಶಿರಸ್ಸು, ನಾಭಿ ಮತ್ತು ಪಾದಗಳನ್ನು ನೋಡಬೇಕು. ಆದರೆ ಈ ಅತ್ಯಂತ ವಿಶಿಷ್ಟ ದರ್ಶನದ ಹಿಂದಿರುವ ಕಾರಣವೇನು? ಈ ಅದ್ಭುತ ಕಥೆಯನ್ನು ಕೊನೆಯವರೆಗೂ ವೀಕ್ಷಿಸಿ. ಅನಂತ ಪದ್ಮನಾಭಸ್ವಾಮಿ ದೇವಾಲಯದ ಒಳಗೆ 18 ಅಡಿ ಉದ್ದದ ಭಗವಾನ್ ವಿಷ್ಣುವಿನ ಮೂರ್ತಿ ಇದೆ. ಅದು ಕಲ್ಲಿನಿಂದ ಕೆತ್ತಿದ್ದಲ್ಲ, ಕಂಚಿನಲ್ಲಿ ಮಾಡಿದ್ದಲ್ಲ, ಅದು 128 ಪವಿತ್ರ ಶಿಲೆಗಳಾದ ಶಾಲಿಗ್ರಾಮಗಳಿಂದ ನಿರ್ಮಿತವಾಗಿದೆ. ಈ ಶಿಲೆಗಳನ್ನು ನೇಪಾಳದ ಗಂಡಕಿ ನದಿಯಿಂದ ತರಲಾಗಿದೆ. ಅವುಗಳನ್ನು ಕಟ್ಟು ಸರ್ಕರ ಯೋಗಂ ಎಂಬ ರಹಸ್ಯ ಸಸ್ಯಸಾರದಿಂದ ಬಂಧಿಸಲಾಗಿದೆ. ಈ ಸಂಯೋಗ ಅಷ್ಟು ರಹಸ್ಯಮಯವಾದದ್ದು, ಅದು ಎಂದಿಗೂ ನೀರನ್ನು ಸ್ಪರ್ಶಿಸಬಾರದು. ಆದ್ದರಿಂದ ಈ ಮೂಲಮೂರ್ತಿಗೆ ನೇರವಾಗಿ ಅಭಿಷೇಕ ಮಾಡುವುದಿಲ್ಲ. ಮೂರ್ತಿ ಅಷ್ಟೊಂದು ವಿಶಾಲವೂ ಭಾರವೂ ಆಗಿದ್ದರಿಂದ ಭಕ್ತರು ದೇವರನ್ನು ನೋಡಲು ಒಂದು ಬಾರಿ ಏಕಶಿಲಾ ವೇದಿಕೆಯ ಮೇಲೆ ಏರಬೇಕಾಗುತ್ತದೆ. ಈ ವೇದಿಕೆಯನ್ನು ಓಟಕಲ್ ಮಂಡಪ ಎಂದು ಕರೆಯುತ್ತಾರೆ. ಇದು ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟಿದೆ. ಆದರೆ ಇಲ್ಲಿಂದಲೂ ಸಂಪೂರ್ಣ ರೂಪ ಕಾಣಿಸುವುದಿಲ್ಲ. ಮೊದಲ ಬಾಗಿಲಿನ ಮೂಲಕ ವಿಷ್ಣುವಿನ ಮುಖ ಕಾಣಿಸುತ್ತದೆ. ಅವರ ಬಲಗೈ ರಕ್ಷಾತ್ಮಕವಾಗಿ ಶಿವಲಿಂಗದ ಮೇಲೆ ನೆಲೆಸಿರುತ್ತದೆ. ಎರಡನೇ ಬಾಗಿಲಿನ ಮೂಲಕ ನಾಭಿ ಕಾಣುತ್ತದೆ. ಅಲ್ಲಿ ಒಂದು ಕಮಲ ಅರಳುತ್ತದೆ. ಆ ಕಮಲದ ಮೇಲೆ ಬ್ರಹ್ಮದೇವರು ಆಸೀನರಾಗಿರುತ್ತಾರೆ. ಎರಡೂ ಬದಿಗಳಲ್ಲಿ ಶ್ರೀದೇವಿ ಮತ್ತು ಭೂದೇವಿ ನಿಂತಿರುತ್ತಾರೆ. ಇಲ್ಲಿ ಚಿನ್ನದ ಮೂರ್ತಿಗಳನ್ನು ಇಡಲಾಗಿದೆ, ಏಕೆಂದರೆ ಮೂಲಮೂರ್ತಿಗೆ ನೀರು ಸ್ಪರ್ಶಿಸಬಾರದು. ಅಭಿಷೇಕ ಮತ್ತು ಇತರ ವಿಧಿಗಳು ಈ ಮೂರ್ತಿಗಳ ಮೂಲಕ ನಡೆಯುತ್ತವೆ. ಮೂರನೇ ಬಾಗಿಲಿನ ಮೂಲಕ ಕಮಲಪಾದಗಳು ಕಾಣಿಸುತ್ತವೆ. 1000ಕ್ಕೂ ಹೆಚ್ಚು ವರ್ಷಗಳಿಂದ ಈ ಮೂರು ಬಾಗಿಲುಗಳ ದರ್ಶನ ಅಚಲವಾಗಿದೆ. ಇಲ್ಲಿ ಭಕ್ತರು ಒಬ್ಬನೇ ದೇವರ ಮೂರು ಭಾಗಗಳ ದರ್ಶನವನ್ನು ಏಕೆ ಮಾಡುತ್ತಾರೆ? ಈ ಉತ್ತರ ಶತಮಾನಗಳ ಹಿಂದಿನ ಒಂದು ಕಥೆಯಲ್ಲಿ ಇದೆ. ಕೇರಳದ ಉತ್ತರ ಭಾಗದ ಕಾಸರಗೋಡಿನ ಅನಂತಪುರ ಸರೋವರ ದೇವಾಲಯದಲ್ಲಿ ವಿಲ್ವಮಂಗಳಂ ಸ್ವಾಮಿಯಾರ ಎಂಬ ಋಷಿ ಜೀವಿಸಿದ್ದರು. ಅವರ ಏಕೈಕ ಗುರಿ ತಮ್ಮ ಕಣ್ಣಾರೆ ಭಗವಾನ್ ವಿಷ್ಣುವನ್ನು ನೋಡುವುದು. ಅವರು ಪವಿತ್ರ ಸರೋವರದ ತೀರದಲ್ಲಿ ತೀವ್ರ ತಪಸ್ಸಿನಲ್ಲಿ ತೊಡಗಿದ್ದರು. ಒಂದು ದಿನ ಸುಂದರ, ಚುರುಕಾದ, ಆಟವಾಡುವ ಬಾಲಕನು ಪ್ರತ್ಯಕ್ಷನಾದ. ಆ ಬಾಲಕ ಋಷಿಯ ಜೊತೆ ಇರಲು ಕೇಳಿದ. ಆದರೆ ಆ ಬಾಲಕನ ಒಂದು ಷರತ್ತು ಕೂಡ ಇತ್ತು: ನೀವು ಎಂದಿಗೂ ನನಗೆ ಕಠಿಣವಾಗಿ ಮಾತಾಡಬಾರದು, ಮಾತಾಡಿದ ಕ್ಷಣ ನಾನು ಹೋಗಿಬಿಡುತ್ತೇನೆ. ಇದಕ್ಕೆ ವಿಲ್ವಮಂಗಳಂ ಒಪ್ಪಿಕೊಂಡರು. ದಿನಗಳು ವಾರಗಳಾದವು. ಬಾಲಕನು ತಮಾಷೆ ಕಿತಾಪತಿಗಳನ್ನು ಮಾಡುತ್ತಿದ್ದ, ಋಷಿಯ ಪೂಜೆ ಧ್ಯಾನಕ್ಕೆ ಅಡ್ಡಿಪಡಿಸುತ್ತಿದ್ದ. ಕೊಟ್ಟ ಮಾತನ್ನು ಉಳಿಸಬೇಕೆಂದು ವಿಲ್ವಮಂಗಳಂ ಸಹಿಸಿಕೊಂಡರು. ಆದರೆ ಒಂದು ದಿನ ಬಾಲಕನು ಅತಿಯಾಗಿ ನಡೆದುಕೊಂಡ. ಋಷಿಯ ಅತ್ಯಂತ ಪವಿತ್ರವಾದ ಶಾಲಿಗ್ರಾಮ ಶಿಲೆಯನ್ನು, ವಿಷ್ಣುವಿನ ಸ್ವರೂಪವನ್ನೇ ಬಾಯಿಗೆ ಹಾಕಿಕೊಂಡನು. ವಿಲ್ವಮಂಗಳಂ ಕೋಪದಿಂದ ಕೂಗಿದರು, ಗದರಿಸಿದರು. ಆ ಕ್ಷಣದಲ್ಲೇ ಬಾಲಕನು ಮಸುಕಾಗಿ ಅಂತರ್ಧಾನನಾದ.
ಆ ಬಾಲಕನು ತನ್ನ ನಿಜ ಸ್ವರೂಪವನ್ನು ಪ್ರಕಟಿಸಿ ಹೇಳಿದನು, ನೀನು ವಿಷ್ಣುವನ್ನು ನೋಡಬೇಕೆಂದಿದ್ದೆ. ನಾನು ನಿನ್ನ ಜೊತೆಗೆ ಇದ್ದೆ. ಆದರೆ ಈಗ ಮತ್ತೆ ನನ್ನನ್ನು ನೋಡಬೇಕೆಂದರೆ ದಕ್ಷಿಣಕ್ಕೆ ಹೋಗಿ ಅನಂತನ ಕಾಡು ಎಂಬ ಸ್ಥಳದಲ್ಲಿ ಹುಡುಕು ಎಂದು ಹೇಳಿ ಅಂತರ್ಧಾನನಾದನು. ಋಷಿಯ ಹೃದಯ ಚೂರು ಚೂರಾಯಿತು. ಜೀವನ ಪೂರ್ತಿ ಹುಡುಕಿದ ದೇವರು ತಮ್ಮ ಜೊತೆಯಲ್ಲೇ ಇದ್ದಿದ್ದಾನೆ ಎಂಬ ಅರಿವು ತಡವಾಗಿ ಬಂತು. ವಿಲ್ವಮಂಗಳಂ ದಕ್ಷಿಣದತ್ತ ಕಾಲ್ನಡಿಗೆಯಲ್ಲಿ ಹೊರಟರು. ಕಾಡುಗಳು, ಹಳ್ಳಿಗಳನ್ನು ದಾಟಿದರು. ದೇವರ ನಾಮವನ್ನು ಅಳುತ್ತಾ ಜಪಿಸಿದರು. ತಮ್ಮ ಕಠಿಣ ಮಾತಿಗೆ ಪಶ್ಚಾತ್ತಾಪಪಟ್ಟರು. ಒಂದು ದಿನ ದಕ್ಷಿಣ ಕರಾವಳಿಯ ಬಳಿ ಒಬ್ಬ ಮಹಿಳೆ ಅಳುತ್ತಿರುವ ಮಗುವಿಗೆ ನೀನು ಅಳುವುದನ್ನು ನಿಲ್ಲಿಸದಿದ್ದರೆ ಅನಂತನ ಕಾಡಿಗೆ ಎಸೆಯುತ್ತೇನೆ ಎಂದು ಬೆದರಿಸುವುದನ್ನು ಕೇಳಿದರು. ಬಾಲಕನು ಹೇಳಿದ್ದ ಅದೇ ಅನಂತನ ಕಾಡು. ಋಷಿಯು ಆ ಪುಲೆಯ ಜನಾಂಗದ ಮಹಿಳೆಯನ್ನು ಅನಂತನ ಕಾಡಿನ ದಾರಿ ತೋರಿಸಲು ಬೇಡಿಕೊಂಡರು. ದೀರ್ಘ ಪ್ರಯಾಣದಿಂದ ದುರ್ಬಲರಾದ ಋಷಿಯನ್ನು ನೋಡಿ ಆಕೆ ತನ್ನಲ್ಲಿದ್ದ ಸರಳ ಆಹಾರ ಕಂಜಿ ಅಂದರೆ ಅಕ್ಕಿ ಗಂಜಿ ಮತ್ತು ಉಪ್ಪು ಮಾವಿನಕಾಯಿ ತೆಂಗಿನ ಕವಚದಲ್ಲಿ ಕೊಟ್ಟು ಅದನ್ನು ಸೇವಿಸಲು ಬೇಡಿಕೊಂಡಳು. ಆ ಮಹಿಳೆಯು ಅವರನ್ನು ಕಾಡಿನೊಳಗೆ ಕರೆದುಕೊಂಡು ಹೋದಳು. ಅಲ್ಲಿ ಒಂದು ಭಾರಿ ಇಲುಪೆ ಮರದ ಬಳಿ ಋಷಿ ಆ ಬಾಲಕನನ್ನು ಮತ್ತೆ ಕಂಡರು. ಬಾಲಕನು ನಗುತ್ತಾ ಕೊನೆಯದಾಗಿ ನೋಡಿಕೊಂಡು ಮರದಲ್ಲಿ ಲೀನನಾದ. ತಕ್ಷಣ ಆ ಮರ ಬಿದ್ದು ಹೋಯಿತು. ಆ ಸ್ಥಳದಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷರಾದರು. ಅಲ್ಲಿ ಭಗವಾನ್ ವಿಷ್ಣು ಮೂರ್ತಿಯಾಗಿ ಪ್ರತ್ಯಕ್ಷರಾಗಲಿಲ್ಲ, ಅಪಾರವಾದ Ananta Shayana ದ ವಿಶ್ವರೂಪದಲ್ಲಿ ಪ್ರತ್ಯಕ್ಷರಾದರು. ಅವರ ಶಿರಸ್ಸು ತಿರುವತ್ತಾರ್ ಬಳಿ, ದೇಹ ಅಲ್ಲಿಯೇ, ಪಾದಗಳು ತ್ರಿಪ್ಪಟಾಪುರಂ ಬಳಿ ಮೈಲುಗಳಷ್ಟು ವ್ಯಾಪಿಸಿದ್ದ ರೂಪದಲ್ಲಿ ಕಾಣಿಸಿದರು. ಋಷಿಗೆ ಮಾತ್ರ ಸಂಪೂರ್ಣವಾಗಿ ಕಾಣಲಿಲ್ಲ. ವಿಲ್ವಮಂಗಳಂ ದೇವರ ಪಾದಗಳಿಗೆ ಬಿದ್ದು ಪ್ರಾರ್ಥಿಸಿದರು, ಪ್ರಭು, ದಯವಿಟ್ಟು ಸಂಕುಚಿತ ರೂಪವನ್ನು ಧರಿಸಿ. ಅದಕ್ಕೆ ವಿಷ್ಣು ಒಪ್ಪಿದರು. ಋಷಿಯ ದಂಡದ 3 ಪಟ್ಟು ಉದ್ದಕ್ಕೆ ರೂಪವನ್ನು ಸಣ್ಣಗೊಳಿಸಿದರು. ಆದರೂ ಮರಗಳು ಅಡ್ಡಿಯಾದ್ದರಿಂದ ಋಷಿಗೆ ದೇವರ ದರ್ಶನವು 3 ಭಾಗಗಳಾಗಿ ಕಾಣಿಸಿದವು. ಋಷಿಗೆ ಭಗವಾನ್ ವಿಷ್ಣುವಿಗೆ ಕೊಡುವುದಕ್ಕೆ ಏನೂ ಇರಲಿಲ್ಲ, ಚಿನ್ನವಿಲ್ಲ, ಆಭರಣವಿಲ್ಲ. ಆಗ ಆ ಪುಲೆಯ ಮಹಿಳೆ ನೀಡಿದ ಅದೇ ಕಂಜಿ ಮತ್ತು ಉಪ್ಪು ಮಾವಿನಕಾಯಿ ನೆನಪಾಯಿತು. ಕಂಪಿಸುವ ಕೈಗಳಿಂದ ಅದನ್ನೇ ಅರ್ಪಿಸಿದರು. ವಿಷ್ಣು ಅದನ್ನು ಸ್ವೀಕರಿಸಿದರು. ಇದೇ ಸ್ಥಳದಲ್ಲಿ ದೇವಾಲಯ ನಿರ್ಮಿಸಲಾಯಿತು. ಅನಂತ ಸರ್ಪದ ಮೇಲೆ ಶಯನಿಸುವ ವಿಷ್ಣುವಿನ ಹೆಸರಿನಿಂದ ಅನಂತನ ಕಾಡು ತಿರುವನಂತಪುರಂ ಎಂಬ ಪವಿತ್ರ ನಗರವಾಯಿತು. ಇಂದಿಗೂ ಪದ್ಮನಾಭಸ್ವಾಮಿ ದೇವಾಲಯದಲ್ಲಿ ಅದೇ ಸರಳ ಪ್ರಸಾದ, ಕಂಜಿ ಮತ್ತು ಉಪ್ಪು ಮಾವಿನಕಾಯಿ ಅರ್ಪಿಸಲಾಗುತ್ತದೆ. ದೇವಾಲಯದ ಬಳಿ ವಿಲ್ವಮಂಗಳಂ ಸ್ವಾಮಿಯಾರರ ಸಮಾಧಿ ಇಂದಿಗೂ ಇದೆ. ಅನಂತನ ಕಾಡು ನಾಗರಾಜ ದೇವಾಲಯವೂ ಅಲ್ಲಿ ಇದೆ. ಉತ್ತರದಲ್ಲಿ ಕಾಸರಗೋಡಿನ ಅನಂತಪುರ ಸರೋವರ ಬಳಿ ಋಷಿ ಮೊದಲು ದಿವ್ಯ ಬಾಲಕನನ್ನು ಕಂಡಿದ್ದ ಸ್ಥಳದಲ್ಲಿ ದೇವಾಲಯವಿದೆ. ಅದನ್ನು ಮೂಲಸ್ಥಾನವಾಗಿ ಗೌರವಿಸಲಾಗುತ್ತದೆ. ವಿಲ್ವಮಂಗಳಂ ಅನಂತನ ಕಾಡಿನಲ್ಲಿ ವಿಷ್ಣು ಭಗವಾನ್ರನ್ನು ಕಂಡ ದರ್ಶನದಂತೆ, ಅಂದರೆ ಶಿರಸ್ಸು, ನಾಭಿ, ಪಾದಗಳ ದರ್ಶನಕ್ಕಾಗಿ ಇಲ್ಲಿ 3 ಬಾಗಿಲುಗಳಿವೆ. ಆಗ ವಿಲ್ವಮಂಗಳಂಗೆ ದೇವರ ದರ್ಶನಕ್ಕಾಗಿ ಮರಗಳು ಅಡ್ಡಿಯಾದವು, ಈಗ ಬಾಗಿಲುಗಳು ಅಡ್ಡಿಯಾಗಿವೆ.
ವಿಷ್ಣುವಿನ ಈ ರೂಪವನ್ನು Ananta Shayana ಎಂದು ಕರೆಯುತ್ತಾರೆ, ದಿವ್ಯ ನಿದ್ರೆಯ ಸ್ಥಿತಿ. ಇದು ಒಂದು ಬ್ರಹ್ಮಾಂಡದ ಅಂತ್ಯ ಮತ್ತು ಮುಂದಿನ ದಿನ ಸೃಷ್ಟಿಯ ಮಧ್ಯದ ಕ್ಷಣ. ನಾಭಿಯಿಂದ ಕಮಲ, ಅದರ ಮೇಲೆ ಬ್ರಹ್ಮ, ಬಲಗೈ ಕೆಳಗೆ ಶಿವಲಿಂಗ, ಅಂದರೆ ಸೃಷ್ಟಿ, ಸ್ಥಿತಿ, ಸಂಹಾರ ಒಂದೇ ರೂಪದಲ್ಲಿ ಇರುವ ವಿಷ್ಣುವಿನ ರೂಪ. 1750ರಲ್ಲಿ ಮಾರ್ತಾಂಡವರ್ಮ ಮಹಾರಾಜರು ಇದನ್ನು ಅರ್ಥ ಮಾಡಿಕೊಂಡರು. ಅವರು ತ್ರಿಪದಿ ದಾನಂ ಎಂಬ ವಿಧಿಯನ್ನು ನೆರವೇರಿಸಿದರು. ತಮ್ಮ ಕಿರೀಟ ತೆಗೆದು ಕತ್ತಿಯನ್ನು ಬಾಗಿಲುಗಳ ಮುಂದೆ ಇಟ್ಟು ಎಲ್ಲವನ್ನೂ ದೇವರ ಮೂರು ಪಾದಗಳಿಗೆ ಅರ್ಪಿಸಿದರು. ನಾನು ರಾಜನಲ್ಲ, ಈ ಭೂಮಿಯ ನಿಜವಾದ ಆಡಳಿತಗಾರ ಪದ್ಮನಾಭಸ್ವಾಮಿ. ನಾನು ಅವರ ದಾಸ ಮಾತ್ರ ಎಂದು ಘೋಷಿಸಿಕೊಂಡರು. ಅಂದಿನಿಂದ ಅವರು ಪದ್ಮನಾಭಸ್ವಾಮಿಯ ದಾಸ ಎಂಬ ಹೆಸರನ್ನು ಧರಿಸಿದರು. ಟ್ರಾವಂಕೂರುದ ಪ್ರತಿಯೊಬ್ಬ ರಾಜರೂ ಈ ಪದವಿಯನ್ನು ಮುಂದುವರಿಸಿದರು. ಕಾನೂನಾತ್ಮಕವಾಗಿ ಇಂದಿಗೂ ರಾಜ್ಯದ ಸ್ವಾಮಿ ಪದ್ಮನಾಭಸ್ವಾಮಿ, ಮಹಾರಾಜ ಕೇವಲ ಸಂರಕ್ಷಕ. ಒಟಕಲ್ ಮಂಡಪದಲ್ಲಿ ಮೂರು ಬಾಗಿಲುಗಳ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಲು ಮಹಾರಾಜರಿಗೆ ಮಾತ್ರ ಅನುಮತಿ, ಏಕೆಂದರೆ ಅವರು ಎಲ್ಲವನ್ನೂ ಸಮರ್ಪಿಸಿದ್ದಾರೆ. ನೀವು ಪದ್ಮನಾಭಸ್ವಾಮಿಯ ಮುಂದೆ ನಿಂತು ಆ ಮೂರು ಬಾಗಿಲುಗಳ ಮೂಲಕ ನೋಡಿದಾಗ ನೀವು ಕೇವಲ ಮೂರ್ತಿಯನ್ನು ನೋಡುವುದಿಲ್ಲ, ಶತಮಾನಗಳ ಹಿಂದೆ ವಿಲ್ವಮಂಗಳಂ ಕಂಡ ದರ್ಶನವನ್ನೇ, ಬ್ರಹ್ಮಾಂಡಗಳ ಮಧ್ಯದ ಕ್ಷಣವನ್ನು ನೋಡುತ್ತೀರಿ. ಶಿರಸ್ಸು, ನಾಭಿ, ಪಾದಗಳು, ಏಕೆಂದರೆ ಕೆಲವು ಸತ್ಯಗಳು ಅತೀವ ವಿಶಾಲ, ಸಂಪೂರ್ಣವಾಗಿ ಕಾಣಲು ಸಾಧ್ಯವಿಲ್ಲ. ಇದೇ ಪದ್ಮನಾಭಸ್ವಾಮಿಯನ್ನು ಮೂರು ಬಾಗಿಲುಗಳ ಮೂಲಕ ದರ್ಶನದ ರಹಸ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.